ಟ್ವಿಸ್ಟ್ ಏನಂತಂದ್ರೆ, ಈ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಬುರುಡೆ ಮತ್ತು ಮೂಳೆಗಳು ಅದನ್ನ ಈ ಮೇನ್ ಕೇಸ್ಗೆ ಸೇರಿಸಿ ತನಿಖೆ ಮಾಡಬೇಕಾ ಅಥವಾ ಅದು ಸಪರೇಟ್ ಕೇಸ್ ಆಗುತ್ತಾ? ಹೀಗೆ ಕಾನೂನಿನ ಜಿಜ್ಞಾಸೆ ಸಾಕಷ್ಟಿತ್ತು. ಆದರೆ ಇದೀಗ ಕಾನೂನು ತಜ್ಞರ ಸಲಹೆಯನ್ನ ಪಡೆದಿದ್ದಾರೆ ಎಸ್ I T. ಬಂಗ್ಲೆ ಗುಡ್ಡದಲ್ಲಿ ಬುರುಡೆ ಮೂಳೆಗಳು ಪತ್ತೆಯಾದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಅವಶೇಷಗಳನ್ನ ಈ ಮೇನ್ ಕೇಸಲ್ಲೇ ಇನ್ಕ್ಲೂಡ್ ಮಾಡಿಬಿಟ್ಟು ಆ ತನಿಖೆಗೆ ಎಫ್ ಎಸ್ ಎಲ್ಗೆ ಆ ಅವಶೇಷಗಳನ್ನ ಕಳಿಸೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಹೊಸ ಯು ಡಿ ಆರ್ ದಾಖಲು ಮಾಡೋದು ಬೇಡ ಅಂತ ಕಾನೂನು ತಜ್ಞರು ಹೇಳಿದ್ದಾರಂತೆ. ಹಾಗಾಗಿ ಈ ಧರ್ಮಸ್ಥಳ ಕೇಸ್ನಲ್ಲೇ ಈ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಮೂಳೆಗಳ ವಿಚಾರವನ್ನು ಸೇರಿಸಿ ತನಿಖೆ ನಡೆಸಲಾಗತ್ತೆ. ಎಫ್ ಎಸ್ ಎಲ್ಗೆ ಈ ಅವಶೇಷಗಳನ್ನ ಕಳುಹಿಸೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಕಳಿಸಬಹುದು ಅಂತ ಹೇಳಲಾಗ್ತಾ ಇದೆ. ಪ್ರತಿ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ಲೈವ್ ಕನೆಕ್ಟ್ ಇದ್ದಾರೆ. ನಾಗೇಂದ್ರ ಬಾಬು, ಈ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಬುರುಡೆ ಹಾಗೂ ಮೂಳೆಗಳ ವಿಚಾರ ಏನಾಗಬಹುದು? ಇಷ್ಟು ಅದರಲ್ಲಿ ಏನಾದರೂ ವಿಳಂಬ ಆಗ್ತಾ ಇದೆಯಾ? ಯಾಕಂತಂದ್ರೆ ಇವತ್ತು ಇನ್ನೂ ಕೂಡ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಿಲ್ಲ. ಈಗ ಕಾನೂನು ತಜ್ಞರ ಸಲಹೆ ಪಡೆದು ಅದನ್ನ ಮೇನ್ ಕೇಸಲ್ಲೇ ಕಂಟಿನ್ಯೂ ಮಾಡಬಹುದು ಅಂತ ನಿರ್ಧಾರ ಮಾಡಿದೆ ಅಂತ ಏನೆಲ್ಲ ನಡೀತಾ ಇದೆ ಆಕ್ಚುಲಿ?
ಶ್ರೀಲಕ್ಷ್ಮಿ ನೋಡಿ, ಅರಣ್ಯ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ಎಸ್ I T ತನಿಖಾ ತಂಡ ಮೂರು ವಾರಗಳ ಹಿಂದೆ ಬಂಗ್ಲಾಗುಡ್ಡಕ್ಕೆ ತೆರಳಿ ಅಲ್ಲಿ ಶೋಧವನ್ನ ನಡೆಸಿದಂತ ಸಂದರ್ಭದಲ್ಲಿ ಎರಡು ದಿನಗಳ ಕಾಲ ಶೋಧವನ್ನ ಮಾಡಿದಾಗ ಅಲ್ಲಿ ಮೂರಕ್ಕೂ ಹೆಚ್ಚು ತಲೆಬುರುಡೆಯ ಭಾಗಗಳು ಜೊತೆಗೆ ಅನೇಕ ಮೂಳೆಗಳ ಅವಶೇಷಗಳು ಕೂಡ ಪತ್ತೆಯಾಗಿತ್ತು. ಅದೆಲ್ಲವನ್ನು ಕೂಡ ತಂದು ಎಸ್ I T seize ಮಾಡಿ ಎಸ್ I T ಕಚೇರಿಯಲ್ಲೇ ಇಟ್ಕೊಂಡಿತ್ತು. ಆದ್ರೆ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಿಕೊಡೋದ್ರ ಬಗ್ಗೆ ಒಂದು ವಿಳಂಬ ಆಗ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಾನೂನಾತ್ಮಕವಾದಂತ ಸಲಹೆಯನ್ನ ಪಡೆಯೋದಕ್ಕೆ ಎಸ್ I T ತನಿಖಾ ತಂಡ ಮುಂದಾಗಿತ್ತು. ಅಂದ್ರೆ ಈಗ ಧರ್ಮಸ್ಥಳದಲ್ಲಿ ಏನು ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಎಸ್ I T ತನಿಖಾ ತಂಡ ಏನ್ ತನಿಖೆಯನ್ನ ಮಾಡ್ತಾ ಇದೆ, ಅದೇ ಒಂದು ಎಫ್ I ಆರ್ಗೆನೆ ಇದನ್ನ ಆಡ್ ಆನ್ ಮಾಡಿಕೊಂಡು ತನಿಖೆಯನ್ನ ಮಾಡಬೇಕಾ ಅಥವಾ ಹೊಸದಾಗಿ ಯು ಡಿ ಆರ್ ಗಳನ್ನ ಮಾಡಿಕೊಂಡು ಅದನ್ನ ತನಿಖೆಯನ್ನ ಮಾಡಬೇಕಾ ಅನ್ನೋದ್ರ ಬಗ್ಗೆ ಒಂದಷ್ಟು ಗೊಂದಲಗಳಿದ್ದಂತ ಹಿನ್ನೆಲೆಯಲ್ಲಿ ಎಸ್ I T ತನಿಖಾ ತಂಡ ಕಾನೂನಾತ್ಮಕವಾದಂತ ಸಲಹೆಯನ್ನ ಪಡೆದಕ್ಕೆ ಕಾನೂನು ಸಲಹೆಗಾರರ ಮೊರೆ ಹೋಗಿದ್ರು. ಹಾಗಾಗಿ ಕಳೆದ ಎರಡು ವಾರಗಳಿಂದಲೂ ಕೂಡ ಕಾನೂನು ಸಲಹೆ ಬಂದಂತ ಬರದಂತ ಹಿನ್ನೆಲೆಯಲ್ಲಿ ಆ ಮೂಳೆಗಳು ಮತ್ತು ಮೂಳೆಗಳ ಅವಶೇಷಗಳು ಜೊತೆಗೆ ತಲೆಬುರುಡೆ ಭಾಗಗಳನ್ನ ಹಾಗೆ ಸೀಸ್ ಮಾಡಿ ತಮ್ಮ ಕಚೇರಿಯಲ್ಲಿ ಇಟ್ಟುಕೊಂಡಿದ್ರು. ಆದ್ರೆ ಈಗ republic kannada ಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ನಿನ್ನೆ ಕಾನೂನಾತ್ಮಕವಾದಂತಹ ಸಲಹೆ ಲಭ್ಯವಾಗಿದೆ ಎಸ್ I T ತನಿಖಾ ತಂಡಕ್ಕೆ. ಅಂದ್ರೆ ಈಗ ಏನು ಮೂಲ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಆ ತನಿಖೆಯನ್ನ ಮಾಡ್ತಾ ಇರುವಂತಹ ಎಸ್ I T ಹೊಸದಾಗಿ ಯು ಡಿ ಆರ್ ಅನ್ನ ಮಾಡಿ ಅದಕ್ಕೆ ಇದನ್ನ ಆಡ್ ಆನ್ ಮಾಡೋದು ಬೇಡ, ಮೂಲ ಪ್ರಕರಣದಲ್ಲಿ ಏನೀಗ ತನಿಖೆಯನ್ನ ಮಾಡ್ತಿದ್ದಾರೆ ಅದಕ್ಕೆ ಇದೆಲ್ಲ ಈ ಒಂದು ವಿಚಾರವನ್ನ ಕೂಡ, ಅಂದ್ರೆ ಈಗ ತಲೆಬುರುಡೆ ಭಾಗಗಳು ಪತ್ತೆಯಾಗಿದ್ದು ಮೂಳೆಗಳು ಮೂಳೆಗಳ ಅವಶೇಷಗಳು ಸಿಕ್ಕಿದ್ರ ಬಗ್ಗೆ ಕೂಡ ಆಡ್ ಆನ್ ಮಾಡಿಕೊಂಡು ಅದಕ್ಕೆ ಸೇರಿಸಿಕೊಂಡು ತನಿಖೆಯನ್ನ ನಡೆಸಬಹುದು ಅಂತೇಳಿ ಕಾನೂನಾತ್ಮಕವಾದಂತ ಸಲಹೆ ಬಂದಂತ ಹಿನ್ನೆಲೆಯಲ್ಲಿ ಈಗ ಅದನ್ನ ನಿನ್ನೆಯಿಂದಲೂ ಕೂಡ ಅದನ್ನ ಲೇಬಲ್ ಅನ್ನ ಹಚ್ಚಿ ಅದನ್ನ ಎಫ್ ಎಸ್ ಗೆ ಕಳಿಸಿಕೊಡುವುದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ತಾರೆ. ಬಹುತೇಕ ಇವತ್ತು ಅಥವಾ ನಾಳೆ ಅದೆಲ್ಲವನ್ನು ಕೂಡ ಎಫ್ ಎಸ್ ಎಲ್ಗೆ ಕಳಿಸಿಕೊಡುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತಾ ಇದೆ. Srilakshmi.
All right, thank you Nagendra Babu ಡೀಟೇಲ್ಸ್ಗಾಗಿ. All right, ಹಾಗಾದ್ರೆ ಏನಾಗತ್ತೆ ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ? ಇವತ್ತು ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥದ್ದನ್ನೆಲ್ಲ ಅವಶೇಷಗಳನ್ನು ಎಫ್ ಎಸ್ ಎಲ್ಗೆ ಮಾಹಿತಿ ರವಾನೆ ಮಾಡಲಾಗ್ತಾ ಇದೆ. ಟ್ವಿಸ್ಟ್ ಏನಂತಂದ್ರೆ ಈ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಬುರುಡೆ ಮತ್ತು ಮೂಳೆಗಳು ಅದನ್ನ ಈ ಮೇನ್ ಕೇಸ್ಗೆ ಸೇರಿಸಿ ತನಿಖೆ ಮಾಡಬೇಕಾ ಅಥವಾ ಅದು ಸಪರೇಟ್ ಕೇಸ್ ಆಗುತ್ತಾ? ಹೀಗೆ ಕಾನೂನಿನ ಜಿಜ್ಞಾಸೆ ಸಾಕಷ್ಟಿತ್ತು. ಆದರೆ ಇದೀಗ ಕಾನೂನು ತಜ್ಞರ ಸಲಹೆಯನ್ನ ಪಡೆದಿದ್ದಾರೆ ಎಸ್ I T. ಬಂಗ್ಲೆ ಗುಡ್ಡದಲ್ಲಿ ಬುರುಡೆ ಮೂಳೆಗಳು ಪತ್ತೆಯಾದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಅವಶೇಷಗಳನ್ನ ಈ ಮೇನ್ ಕೇಸಲ್ಲೇ ಇನ್ಕ್ಲೂಡ್ ಮಾಡಿಬಿಟ್ಟು ಆ ತನಿಖೆಗೆ ಎಫ್ ಎಸ್ ಎಲ್ಗೆ ಆ ಅವಶೇಷಗಳನ್ನ ಕಳಿಸೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಹೊಸ ಯು ಡಿ ಆರ್ ದಾಖಲು ಮಾಡೋದು ಬೇಡ ಅಂತ ಕಾನೂನು ತಜ್ಞರು ಹೇಳಿದ್ದಾರಂತೆ. ಹಾಗಾಗಿ ಈ ಧರ್ಮಸ್ಥಳ ಕೇಸ್ನಲ್ಲೇ ಈ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಮೂಳೆಗಳ ವಿಚಾರವನ್ನು ಸೇರಿಸಿ ತನಿಖೆ ನಡೆಸಲಾಗತ್ತೆ. ಎಫ್ ಎಸ್ ಎಲ್ಗೆ ಈ ಅವಶೇಷಗಳನ್ನ ಕಳುಹಿಸೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ನಾಳೆ ಕಳಿಸಬಹುದು ಅಂತ ಹೇಳಲಾಗ್ತಾ ಇದೆ. ಬಟ್ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ಲೈವ್ ಕನೆಕ್ಟ್ ಇದ್ದಾರೆ. ನಾಗೇಂದ್ರ ಬಾಬು, ಈ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಬುರುಡೆ ಹಾಗೂ ಮೂಳೆಗಳ ವಿಚಾರ ಏನಾಗಬಹುದು? ಇಷ್ಟು ಅದರಲ್ಲಿ ಏನಾದರೂ ವಿಳಂಬ ಆಗ್ತಾ ಇದೆಯಾ? ಯಾಕಂತಂದ್ರೆ ಇವತ್ತು ಇನ್ನೂ ಕೂಡ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಿಲ್ಲ. ಈಗ ಕಾನೂನು ತಜ್ಞರ ಸಲಹೆ ಪಡೆದು ಅದನ್ನ ಮೇನ್ ಕೇಸಲ್ಲೇ ಕಂಟಿನ್ಯೂ ಮಾಡಬಹುದು ಅಂತ ನಿರ್ಧಾರ ಮಾಡಿದೆ ಅಂತ ಏನೆಲ್ಲ ನಡೀತಾ ಇದೆ ಆಕ್ಚುಲಿ?
ಶ್ರೀಲಕ್ಷ್ಮಿ ನೋಡಿ, ಅರಣ್ಯ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ಎಸ್ I T ತನಿಖಾ ತಂಡ ಮೂರು ವಾರಗಳ ಹಿಂದೆ ಬಂಗ್ಲಾಗುಡ್ಡಕ್ಕೆ ತೆರಳಿ ಅಲ್ಲಿ ಶೋಧವನ್ನ ನಡೆಸಿದಂತ ಸಂದರ್ಭದಲ್ಲಿ ಎರಡು ದಿನಗಳ ಕಾಲ ಶೋಧವನ್ನ ಮಾಡಿದಾಗ ಅಲ್ಲಿ ಮೂರಕ್ಕೂ ಹೆಚ್ಚು ತಲೆಬುರುಡೆಯ ಭಾಗಗಳು ಜೊತೆಗೆ ಅನೇಕ ಮೂಳೆಗಳ ಅವಶೇಷಗಳು ಕೂಡ ಪತ್ತೆಯಾಗಿತ್ತು. ಅದೆಲ್ಲವನ್ನು ಕೂಡ ತಂದು ಎಸ್ I T seize ಮಾಡಿ ಎಸ್ I T ಕಚೇರಿಯಲ್ಲೇ ಇಟ್ಕೊಂಡಿತ್ತು. ಆದ್ರೆ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಿಕೊಡೋದ್ರ ಬಗ್ಗೆ ಒಂದು ವಿಳಂಬ ಆಗ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಾನೂನಾತ್ಮಕವಾದಂತ ಸಲಹೆಯನ್ನ ಪಡೆಯೋದಕ್ಕೆ ಎಸ್ I T ತನಿಖಾ ತಂಡ ಮುಂದಾಗಿತ್ತು. ಅಂದ್ರೆ ಈಗ ಧರ್ಮಸ್ಥಳದಲ್ಲಿ ಏನು ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಎಸ್ I T ತನಿಖಾ ತಂಡ ಏನ್ ತನಿಖೆಯನ್ನ ಮಾಡ್ತಾ ಇದೆ, ಅದೇ ಒಂದು ಎಫ್ I ಆರ್ಗೆನೆ ಇದನ್ನ ಆಡ್ ಆನ್ ಮಾಡಿಕೊಂಡು ತನಿಖೆಯನ್ನ ಮಾಡಬೇಕಾ ಅಥವಾ ಹೊಸದಾಗಿ ಯು ಡಿ ಆರ್ಗಳನ್ನ ಮಾಡಿಕೊಂಡು ಅದನ್ನ ತನಿಖೆಯನ್ನ ಮಾಡಬೇಕಾ ಅನ್ನೋದ್ರ ಬಗ್ಗೆ ಒಂದಷ್ಟು ಗೊಂದಲಗಳಿದ್ದಂತಹ ಹಿನ್ನೆಲೆಯಲ್ಲಿ ಎಸ್ I T ತನಿಖಾ ತಂಡ ಕಾನೂನಾತ್ಮಕವಾದಂತಹ ಸಲಹೆಯನ್ನ ಪಡೆದಕ್ಕೆ ಕಾನೂನು ಸಲಹೆಗಾರರ ಮೊರೆ ಹೋಗಿದ್ರು. ಹಾಗಾಗಿ ಕಳೆದ ಎರಡು ವಾರಗಳಿಂದಲೂ ಕೂಡ ಕಾನೂನು ಸಲಹೆ ಬಂದಂತ ಬರದಂತ ಹಿನ್ನೆಲೆಯಲ್ಲಿ ಆ ಮೂಳೆಗಳು ಮತ್ತು ಮೂಳೆಗಳ ಅವಶೇಷಗಳು ಜೊತೆಗೆ ತಲೆಬುರುಡೆ ಭಾಗಗಳನ್ನ ಹಾಗೆ ಸೀಸ್ ಮಾಡಿ ತಮ್ಮ ಕಚೇರಿಯಲ್ಲೇ ಇಟ್ಟುಕೊಂಡಿದ್ರು. ಆದ್ರೆ ಈಗ republic kannada ಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ನಿನ್ನೆ ಕಾನೂನಾತ್ಮಕವಾದಂತಹ ಸಲಹೆ ಲಭ್ಯವಾಗಿದೆ ಎಸ್ I T ತನಿಖಾ ತಂಡಕ್ಕೆ. ಅಂದ್ರೆ ಈಗ ಏನು ಮೂಲ ಪ್ರಕರಣವನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇರುವಂತ ಎಸ್ I T ಹೊಸದಾಗಿ ಯು ಡಿ ಆರ್ ಅನ್ನ ಮಾಡಿ ಅದಕ್ಕೆ ಇದನ್ನ ಆಡ್ ಆನ್ ಮಾಡೋದು ಬೇಡ, ಮೂಲ ಪ್ರಕರಣದಲ್ಲಿ ಏನೀಗ ತನಿಖೆಯನ್ನ ಮಾಡ್ತಿದ್ದಾರೆ ಅದಕ್ಕೆ ಇದೆಲ್ಲ ಈ ಒಂದು ವಿಚಾರವನ್ನು ಕೂಡ, ಅಂದ್ರೆ ಈಗ ತಲೆಬುರುಡೆ ಭಾಗಗಳು ಪತ್ತೆಯಾಗಿದ್ದು ಮೂಳೆಗಳು ಮೂಳೆಗಳ ಅವಶೇಷಗಳು ಸಿಕ್ಕಿದ್ರ ಬಗ್ಗೆ ಕೂಡ ಆಡ್ ಆನ್ ಮಾಡಿಕೊಂಡು ಅದಕ್ಕೆ ಸೇರಿಸಿಕೊಂಡು ತನಿಖೆಯನ್ನ ನಡೆಸಬಹುದು ಅಂತೇಳಿ ಕಾನೂನಾತ್ಮಕವಾದಂತ ಸಲಹೆ ಬಂದಂತ ಹಿನ್ನೆಲೆಯಲ್ಲಿ ಈಗ ಅದನ್ನ ನಿನ್ನೆಯಿಂದಲೂ ಕೂಡ ಅದನ್ನ ಲೇಬಲ್ ಅನ್ನ ಹಚ್ಚಿ ಅದನ್ನ ಎಫ್ ಎಸ್ ಗೆ ಕಳಿಸಿಕೊಡುವುದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಡ್ತಾರೆ. ಬಹುತೇಕ ಇವತ್ತು ಅಥವಾ ನಾಳೆ ಅದೆಲ್ಲವನ್ನು ಕೂಡ ಎಫ್ ಎಸ್ ಎಲ್ಗೆ ಕಳಿಸಿಕೊಡುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತಾ ಇದೆ. Srilakshmi.
All right, thank you Nagendra Babu ಡೀಟೇಲ್ಸ್ಗಾಗಿ. All right, ಹಾಗಾದ್ರೆ ಏನಾಗತ್ತೆ ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ? ಇವತ್ತು ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥದ್ದನ್ನೆಲ್ಲ ಅವಶೇಷಗಳನ್ನ ಎಫ್ ಎಸ್ ಎಲ್ಗೆ ಮಾಹಿತಿ ರವಾನೆ ಮಾಡಲಾಗ್ತಾ ಇದೆ. ಟ್ವಿಸ್ಟ್ ಏನಂತಂದ್ರೆ ಈ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಬುರುಡೆ ಮತ್ತು ಮೂಳೆಗಳು ಅದನ್ನ ಈ ಮೇನ್ ಕೇಸ್ಗೆ ಸೇರಿಸಿ ತನಿಖೆ ಮಾಡಬೇಕಾ ಅಥವಾ ಅದು ಸಪರೇಟ್ ಕೇಸ್ ಆಗುತ್ತಾ? ಹೀಗೆ ಕಾನೂನಿನ ಜಿಜ್ಞಾಸೆ ಸಾಕಷ್ಟಿತ್ತು. ಆದರೆ ಇದೀಗ ಕಾನೂನು ತಜ್ಞರ ಸಲಹೆಯನ್ನ ಪಡೆದಿದ್ದಾರೆ ಎಸ್ I T. ಬಂಗ್ಲೆ ಗುಡ್ಡದಲ್ಲಿ ಬುರುಡೆ ಮೂಳೆಗಳು ಪತ್ತೆಯಾದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಅವಶೇಷಗಳನ್ನ ಈ ಮೇನ್ ಕೇಸಲ್ಲೇ ಇನ್ಕ್ಲೂಡ್ ಮಾಡಿಬಿಟ್ಟು ಆ ತನಿಖೆಗೆ ಎಫ್ ಎಸ್ ಎಲ್ಗೆ ಆ ಅವಶೇಷಗಳನ್ನ ಕಳಿಸೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಹೊಸ ಯು ಡಿ ಆರ್ ದಾಖಲು ಮಾಡೋದು ಬೇಡ ಅಂತ ಕಾನೂನು ತಜ್ಞರು ಹೇಳಿದ್ದಾರಂತೆ.